ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈ ವರ್ಷದ ಕಡೆಯ ಅಮಾವಾಸ್ಯೆ ಅಂತ ಬಂದಿದೆ. ಅಂದ್ರೆ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ಡಿಸೆಂಬರ್ ಮೂವತ್ತನೇ ತಾರೀಕು ಸೋಮವಾರ ಅಮಾವಾಸ್ಯೆ ಬಂದಿರೋದ್ರಿಂದ ಯಾರೆಲ್ಲ ಯಾವ ರೀತಿ ಮಾಡ್ಕೊಂಡು ತಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಬಹುದು. ಅಮಾವಾಸ್ಯೆ ಅಂತಂದ್ರೆ ಭಯ ಎಷ್ಟೊಂದ್ ಜನರಿಗೆ. ಅಂತ ಒಂದು ಸಂದರ್ಭದಲ್ಲಿ ಅಮಾವಾಸ್ಯೆನಲ್ಲಿ ನಾವ್ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು, ಏನ್ ಮಾಡಿದ್ರೆ ನಮ್ಗೆ ಅಧಿಕ ಫಲ ಸಿಗುತ್ತೆ ಅನ್ನೋದು ತಿಳ್ಕೊಳ್ಬೇಕಾಗುತ್ತೆ. ಅಮಾವಾಸ್ಯೆಯ ದಿನ ಯಾರೆಲ್ಲ ಇದು ಸೋಮವಾರ ಬಂದಿರೋದ್ರಿಂದ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು, ಇದು ಎಳ್ಳ ಅಮಾವಾಸ್ಯೆ ಅಂತಾನು ಹೇಳ್ತೀವಿ. ಇಂತಹ ಒಂದು ದಿನ ಕಾಲ ಸರ್ಪದೋಷ ಇರ್ಬೋದು, ಪಿತೃದೋಷ ಇರ್ಬೋದು, ಗ್ರಹ ದೋಷಗಳಿರ್ಬೋದು, ಎಷ್ಟೋ ವರ್ಷಗಳಿಂದ ಕಷ್ಟ ಬಂದು ಅನುಭವಿಸಕ್ಕಾಗದೆ ತುಂಬಾ ಸೋತ್ ಹೋಗಿದ್ರೆ ಅಥವಾ ನಕಾರಾತ್ಮಕವಾದ ಶಕ್ತಿಗಳಿಂದ ಬಳಲ್ತಾ ಇದ್ರೆ, ಸಮಸ್ಯೆಗೆ ಪರಿಹಾರ ಬೇಕು, ನಮ್ಗೆ ಎಷ್ಟೇ ದೋಷ ಪರಿಹಾರ ಮಾಡ್ಕೊಂಡ್ರು ಸಿಗ್ತಾ ಇಲ್ಲ ಅಂತ ಹೇಳೋರೆಲ್ಲರೂ ಸಹ ತಾವೇ ಸ್ವತಃ ಈ ಒಂದು ಪ್ರಯತ್ನವನ್ನ ಮಾಡಿ ನೋಡಿ. ಇದ್ರಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಉತ್ತರ ಸಿಗಬಹುದು. ಇಂತಹ ಒಂದು ಅಮಾವಾಸ್ಯೆಯನ್ನ, ಶ್ರೇಷ್ಠವಾದ ಒಂದು ಅಮಾವಾಸ್ಯೆಯನ್ನ ಯಾರು ಈ ರೀತಿ ಸರಳವಾಗಿ ಮಾಡ್ಕೊಳ್ಳೋದನ್ನ ಬಿಡಬಾರ್ದು. ಯಾಕಂದ್ರೆ ಎಷ್ಟೆಷ್ಟೋ ಪರಿಹಾರ ಮಾಡ್ಕೊಳ್ಳೋದಕ್ಕಿಂತ ಇವತ್ತು ಹೇಳ್ತಕ್ಕಂಥ ಕೆಲವೊಂದು ವಿಚಾರಗಳಲ್ಲಿ ನಾವು ಈ ತರ ಮಾಡ್ತಿದ್ವಾ, ಈ ತರ ಇದ್ರೆ ನಾವ್ ಏನ್ ಮಾಡ್ಬೇಕು, ಈ ರೀತಿ ಎಲ್ಲೋ ಒಂದು ಕಡೆ ಸಣ್ಣ ಸಣ್ಣ ತಪ್ಪುಗಳನ್ನ ಮಾಡಿದಾಗ್ಲೂ ನಮ್ಮ ಸಮಸ್ಯೆಗಳು ದೂರ ಆಗ್ಲಿಲ್ಲ ಅನ್ನೋದನ್ನ ಸಹ ತಿಳ್ಕೊಳ್ಬೇಕು. ಯಾಕಂದ್ರೆ ಪೂಜೆ ಮಾಡೋದು, ಹೋಮ ಮಾಡಿಸೋದು, ಎಲ್ಲೋ ಪರಿಹಾರ ಮಾಡಿಸ್ಕೊಳ್ಳೋದು, ದೃಷ್ಟಿ ನಿವಾರಿಸ್ಕೊಳ್ತಕ್ಕಂಥದ್ದು ಇದೆಲ್ಲ ಮಾಡ್ತಾ ಇದ್ರು ಸಹ ಮನೆಯಲ್ಲಿ ಗಲಾಟೆಗಳಿರ್ಬಹುದು, ಹಣಕಾಸಿನ ಸಮಸ್ಯೆಗಳಿರಬಹುದು, ಯಾವುದೋ ಒತ್ತಡ ಇರ್ಬೋದು, ಮಾನಸಿಕ ಹಿಂಸೆಗಳಿರ್ಬೋದು, ಎಷ್ಟೆಷ್ಟೋ ನಡೀತಾ ಇರುತ್ತೆ. ಹಾಗಾಗಿ ಅಮಾವಾಸ್ಯೆಯ ದಿನ ಯಾವುದೋ ಒಳ್ಳೆ ಕಾರ್ಯಗಳನ್ನ, ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ದೇವರ ಪೂಜೆಗಳನ್ನ ಮಾತ್ರ ಮಾಡ್ತಕ್ಕಂಥದ್ದು, ಅಥವಾ ತಾಂತ್ರಿಕ ಮಾರ್ಗದಲ್ಲಿರ್ತಕ್ಕಂಥವ್ರು ತಂತ್ರಗಳನ್ನ, ಕೆಟ್ಟ ತಂತ್ರಗಳನ್ನ ಮಾಡ್ತಕ್ಕಂಥದ್ದು. ಆದ್ರೆ ನಿಜವಾಗ್ಲೂ ತಾಯಿಯ ಒಂದು ಕೃಪೆಗೆ ಒಳಗಾಗೋದಕ್ಕೆ, ಪಿತೃಗಳ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ, ಗ್ರಹ ಬಾಧೆಗಳಿಂದ ತಪ್ಪಿಸ್ಕೊಳ್ಳೋಕ್ಕೂ ಸಹ ಸುಲಭವಾಗಿ ಮನೆಗಳಲ್ಲೇ ಮಾಡ್ಕೊಳ್ಬಹುದು ಅಥವಾ ದೇವಸ್ಥಾನದಲ್ಲಿ ಮಾಡ್ಕೊಳ್ಬಹುದು ಅಂತ ಒಂದು ವಿಚಾರದಲ್ಲಿ ಇವತ್ತು ಹೇಳ್ತಕ್ಕಂಥದ್ದು. ಮನೆಯಲ್ಲೇ ನಾವ್ ಏನೆಲ್ಲ ತಪ್ಪು ಮಾಡ್ತಿರ್ತೀವಿ, ಹಾಗೆ ಅಮಾವಾಸ್ಯೆಯ ದಿನ ಅರಳಿ ಮರಕ್ಕೆ ಯಾವ ರೀತಿ ಪೂಜೆ ಮಾಡ್ಕೊಳ್ಬೇಕು, ಅಲ್ಲಿಂದ ಎಂತಹ ಒಂದು ದೋಷವನ್ನ ನಿವಾರಣೆ ಮಾಡ್ಕೊಳ್ಬೋದು ಅಂತ ತಿಳಿಸ್ತೀವಿ. ಏನ್ ತಗೊಳ್ಬೇಕು, ಏನ್ ತಗೊಳ್ಬಾರ್ದು, ಏನ್ ಕೊಡಬಾರ್ದು ಅನ್ನೋದನ್ನು ಸಹ ನಾವು ತಿಳ್ಕೊಳ್ಬೇಕಾಗುತ್ತೆ. ಅಮಾವಾಸ್ಯೆಯ ದಿನ ಪ್ರತಿಯೊಬ್ಬರು ಎಚ್ಚರಿಕೆ ವಹಿಸ್ಬೇಕು. ಅವತ್ತಿನ ದಿನ ಕ್ರೂರ ಶಕ್ತಿಗಳು, ದುಷ್ಟ ಶಕ್ತಿಗಳು, ಎಷ್ಟೆಷ್ಟೋ ಬೇಡವಾದ ತಂತ್ರಗಳು, ಕೆಟ್ಟದ್ದು ನಡೀತಾ ಇರುತ್ತೆ. ನಾವಿರ್ತಕ್ಕಂತಹ ಇವಾಗ ಈ ನಾಗರಿಕತೆ ಇಷ್ಟು ವೈಜ್ಞಾನಿಕವಾಗಿ ಇಷ್ಟು ಮುಂದುವರೆದಿದ್ರು ಸಹ ಕೆಟ್ಟದ್ದನ್ನು ನಡೆಯೋದು ಅಷ್ಟೇ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಸಹ ಅವರ ಒಂದು ಪ್ರೊಟೆಕ್ಷನ್ ಅನ್ನು ಅವರೇ ಮಾಡ್ಕೊಳ್ಬೇಕು, ರಕ್ಷಣೆ ಮಾಡ್ಕೊಳ್ಬೇಕು, ಕುಟುಂಬವನ್ನ ರಕ್ಷಿಸ್ಕೊಳ್ಬೇಕು, ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು. ಹಾಗೆ ಯಾವುದೇ ಒಂದು ವ್ಯವಹಾರ ವ್ಯಾಪಾರಗಳು ಮಾಡ್ತಾ ಇದ್ರು, ಕೆಲಸದಲ್ಲಿದ್ರು, ಅವ್ರು ಯಾವುದೇ ಒಂದು ರೀತಿನಲ್ಲಿ ಸಂಪಾದನೆ ಮಾಡ್ತಾ ಇದ್ರು, ಆ ಸಂಪಾದನೆಗೆ ಕೊರತೆ ಅನ್ನೋದು ಬರಬಾರ್ದು.
ಸೊ ಯಾವುದೇ ರೀತಿಯಲ್ಲಿ ನಿಂತು ಹೋಗ್ಬಾರ್ದು, ಅದಕ್ಕೆ ಎಷ್ಟೆಷ್ಟೋ ಕಾರಣಗಳಿರುತ್ತೆ. ಅಂಥವರೆಲ್ಲರೂ ಸಹ ನಮ್ಗೆ ಈ ಒಂದು ಉಪಾಯ ಸಿಕ್ಕಿದ್ರೆ ನಾವು ಮಾಡ್ಕೊಳ್ಬೋದು ಅನ್ನೋದಾದ್ರೆ ಖಂಡಿತ ಮಾಡ್ಕೊಳ್ಳಿ. ಇದರಿಂದ ತುಂಬಾ ಒಳ್ಳೇದಂತೂ ಆಗುತ್ತೆ, ಕೆಟ್ಟದಂತೂ ಆಗೋದಿಲ್ಲ. ಯಾವತ್ತು ಈ ತರದ ವಿಚಾರಗಳಲ್ಲಿ ನಮಗೊಂದು ಒಳ್ಳೇದ್ ಆಗುತ್ತೆ ಹೊರತು ಯಾವತ್ತು ಕೆಟ್ಟದಂತೂ ಆಗೋದಿಲ್ಲ. ಯಾಕಂದ್ರೆ ಕಳ್ಕೊಳ್ಳೋದು ಏನೂ ಇರೋದಿಲ್ಲ. ನಾವು ಮಾಡ್ತಾ ಇರೋದ್ರಲ್ಲಿ ನಾವು ಯಾವ್ದು ಇನ್ವೆಸ್ಟೇ ಮಾಡೋದಿಲ್ಲ ಅಷ್ಟಾಗಿ. ನಾವು ಮಾಡೋದೆಲ್ಲ ಮನೇಲಿರ್ತಕ್ಕಂಥ ವಸ್ತುಗಳಿಂದಾನೇ. ಹಾಗಾಗಿ ಅದನ್ನ ಸರಳವಾಗಿ ಆದ್ರೂ ಮಾಡ್ಕೊಂಡು ಒಳ್ಳೆ ಭಾಗ್ಯವನ್ನ ಪಡ್ಕೊಳ್ಬಹುದು ಅಂತ ಹೇಳ್ತಾ ಅರಳಿ ಮರದ ವಿಚಾರ ಫಸ್ಟ್ ಹೇಳ್ತೀವಿ. ಅಮಾವಾಸ್ಯೆ ದಿನ ಬೆಳಗ್ಗೆನೇನೆ ಎದ್ದು ಮನೆಯಲ್ಲಿ ಪೂಜೆಯನ್ನ ಮಾಡ್ಕೊಂಡು ಅಲ್ಲಿ ಅರಳಿ ಮರದ ಹತ್ರ ಹೋಗಿ ಆ ಅರಳಿ ಮರಕ್ಕೆ ಎಳ್ಳು, ನೀರು, ಹಾಲು ಹಾಗೆ ಸ್ವಲ್ಪ ಬೆಲ್ಲವನ್ನ ಸ್ವಲ್ಪ ಬೆಲ್ಲವನ್ನ ಹಾಕಿ ಅರಳಿ ಮರದ ಹತ್ರ ನಿಂತ್ಕೊಂಡು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಯಾವ ದೋಷ ಇದೆ, ಯಾವ ಒಂದು ಕೆಲಸ ಆಗ್ಬೇಕಾಗಿದೆ, ಸಂತಾನ ಬೇಕಾ, ಸಂ ದಾಂಪತ್ಯ ಜೀವನ ಚೆನ್ನಾಗಿರ್ಬೇಕಾ, ಮದುವೆ ಆಗ್ಬೇಕಾ, ಅಥವಾ ಕಾಲಸರ್ಪ ದೋಷ ನಿವಾರಣೆ ಆಗ್ಬೇಕಾ, ಅಥವಾ ಗ್ರಹ ದೋಷ ನಿವಾರಣೆ ಆಗ್ಬೇಕಾ, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ ಹೇಳ್ಕೊಳ್ತಕ್ಕಂಥವ್ರು ಅದ್ರದ್ದು ಕಡಿಮೆ ಆಗ್ಬೇಕಾ, ಪಿತ್ತದೋಷ ನಿವಾರಣೆ ಆಗ್ಬೇಕಾ, ಇದು ಯಾವ್ದು ಆಗಬೇಕು ಅಂತ ನೋಡ್ಕೊಂಡು ಅದ್ರದ್ದು ಪ್ರಾರ್ಥನೆಯನ್ನ ಮಾಡ್ತಾ ಆ ನೀರನ್ನ ಅಲ್ಲಿ ಅರ್ಪಣೆ ಮಾಡ್ಬೇಕು. ಮರದ ಬುಡಕ್ಕೆ ಪ್ರದಕ್ಷಿಣೆಯನ್ನ ಮಾಡ್ಕೊಳ್ಬೇಕು. ಎರಡೂ ಕೈಗಳಿಂದ ಆ ಮರವನ್ನ ಮುಟ್ಟಿ ಓಂ ನಮಃ ಶಿವಾಯ ಅಂತ ನೂರೆಂಟು ಬಾರಿ ಹೇಳ್ಬೇಕಾಗುತ್ತೆ. ಇದನ್ನ ಮಾಡ್ಕೊಳ್ಳೋದ್ರಿಂದ ಈ ಯಾವ ಸಮಸ್ಯೆಗಳು ಯಾರಿಗೆ ಕಾಡ್ತಾ ಇದೆಯೋ ಆ ಸಮಸ್ಯೆ ಅಲ್ಲಿ ನಿವಾರಣೆ ಆಗುತ್ತೆ. ಸಾಕ್ಷಾತ್ ಪರಮೇಶ್ವರ ಅನುಗ್ರಹವನ್ನು ಮಾಡ್ತಾನೆ. ಮತ್ತೆ ಅರಳಿ ಮರದಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಆಕ್ಸಿಜನ್ ಇರ್ತಕ್ಕಂಥದ್ದು, ಅಷ್ಟೇ ಆರೋಗ್ಯವನ್ನು ಸಹ ಕೊಡ್ತಕ್ಕಂಥದ್ದು, ದೀರ್ಘಾಯುಷ್ಯವನ್ನ ಕೊಡ್ತಕ್ಕಂಥದ್ದು. ಮನೇಲಿ ಯಾವುದೇ ಒಂದು ಸಮಸ್ಯೆಗಳಿದ್ರು ಸಹ ಅದು ನಿವಾರಣೆ ಆಗ್ತಕ್ಕಂಥದ್ದು. ಇದೇ ದಿನ ಅರಳಿ ಮರದ ಒಂದು ಎಲೆಯನ್ನ ತಗೊಂಡ್ ಬಂದು ಐದು ಕರ್ಪೂರದೊಂದಿಗೆ ಎರಡು ಲವಂಗವನ್ನ ಇಟ್ಟು ಅದರ ಮೇಲೆ ಇಟ್ಟು ಸುಡಬೇಕು. ಅಂದ್ರೆ ಅದನ್ನ ಜ್ಯೋತಿ ಬೆಳಗಿಸಬೇಕು. ಅದನ್ನ ಮನೆಯಲ್ಲೆಲ್ಲ ತೋರ್ಸ್ಕೊಂಡ್ಬಂದು ಅದು ಹೊಸಲಿನ ಮುಂದೆ ಇಟ್ಬಿಡ್ಬೇಕು. ಇರ್ತಕ್ಕಂಥ ಮನೆಯಲ್ಲಾಗ್ಲಿ ಆ ಹೊಸಲಿನ ಮುಂದೆ ಇರ್ತಕ್ಕಂತಹ ನೆಗೆಟಿವ್ ಎನರ್ಜಿಗಳು ಏನಿರುತ್ತೆ ಅಂದ್ರೆ ದುರಾದೃಷ್ಟ ಅನ್ನೋದೇನಿರುತ್ತೆ, ಅದು ಅಲ್ಲಿ ಬರೋದಕ್ಕೆ ಇನ್ಮೇಲೆ ಬಿಡೋದಿಲ್ಲ. ಈ ರೀತಿ ಅಮಾವಾಸ್ಯೆ ಅಮಾವಾಸ್ಯೆಗೂ ಸಹ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಸಾಕ್ಷಾತ್ ಶಿವನ ಆಶೀರ್ವಾದ ಸಿಗುತ್ತೆ. ಆ ಸಮಯದಲ್ಲಿ ಅಮಾವಾಸ್ಯೆ ದಿನದಲ್ಲಿ ಮನೆಯಲ್ಲಿ ಎಷ್ಟೊಂದು ವಿಪರೀತ ಹುಚ್ಚಾಟಗಳು ನಡೀತಾ ಇರುತ್ತಲ್ವ, ಬೇಡ ಅಂದ್ರೂ ಯಾವ್ದ್ಯಾವ್ದೋ ವಿನಾಕಾರಣ ಮಾಡ್ಕೊಳ್ತಾ ಇರ್ತಾರೆ. ಅಂಥದ್ದನ್ನೆಲ್ಲ ಮಾಡೋದೆಲ್ಲವೂ ಸಹ ನಿಂತೋಗ್ಬಿಡುತ್ತೆ. ಅದು ಹಣದ ಹರಿವನ್ನ ಜಾಸ್ತಿ ಮಾಡುತ್ತೆ. ಹಣ ಬರುತ್ತಲ್ಲ, ಎಲ್ಲೆಲ್ಲೋ ಹೋಗಿ ಸ್ಟಕ್ ಆಗ್ತಾ ಇರುತ್ತೆ, ನಿಂತಿರುತ್ತೆ, ಬರೋದೇ ಇಲ್ಲ, ಏನ್ ಮಾಡಿದ್ರು ಅದು ಪಡ್ಕೊಳಕ್ ಆಗ್ತಾ ಇರಲ್ಲ. ಅಂತದ್ದೆಲ್ಲವೂ ಸಹ ಒಳ್ಳೇದಾಗಕ್ಕೆ ಶುರು ಆಗುತ್ತೆ. ಇನ್ನು ಈ ದಿನದಲ್ಲಿ ಏನು ಮಾಡಬಾರ್ದು ಅನ್ನೋದಾದ್ರೆ, ಅಮಾವಾಸ್ಯೆ ದಿನ ಉಗುರು ಕಟ್ ಮಾಡೋದು, ಕೂದಲು ಕಟ್ ಮಾಡ್ತಕ್ಕಂಥದ್ದು, ಅಥವಾ ಮಾಂಸವನ್ನ ಸೇವನೆ ಮಾಡ್ತಕ್ಕಂಥದ್ದು, ಕಬ್ಬಿಣವನ್ನ ಖರೀದಿ ಮಾಡ್ತಕ್ಕಂಥದ್ದು, ಹಾಗೆ ಗೋಧಿಯನ್ನ ಖರೀದಿ ಮಾಡ್ತಕ್ಕಂಥದ್ದು, ತೈಲವನ್ನ ಅಂದ್ರೆ ಎಣ್ಣೆಯನ್ನ ಖರೀದಿ ಮಾಡ್ತಕ್ಕಂಥದ್ದು ಮಾಡಬಾರ್ದು. ಇನ್ನು ಏನು ಮಾಡ್ಬೇಕು ಅನ್ನೋದಾದ್ರೆ ಇವತ್ತಿನ ದಿನ ತಗೊಳ್ಬೇಕಾಗಿರ್ತಕ್ಕಂಥ ವಸ್ತು ಜೊತೆಗೆ ಏನ್ ಇನ್ನೇನ್ ತಗೊಳ್ಬಾರ್ದು ಅನ್ನೋದಾದ್ರೆ ಪೂಜಾ ವಸ್ತುಗಳನ್ನು ತಗೊಳ್ಬಾರ್ದು, ಪೊರಕೆಯನ್ನ ತಗೊಳ್ಬಾರ್ದು, ಇದು ಯಾವುದನ್ನು ತಗೊಳಕ್ ಹೋಗ್ಬಾರ್ದು ಇವತ್ತಿನ ದಿವಸ. ಇನ್ನು ದಾನವನ್ನ ಮಾಡ್ಬೋದು, ಎಳ್ಳನ್ನ ದಾನ ಮಾಡ್ಬಹುದು, ಹಾಗೆ ಎಣ್ಣೆಯನ್ನ ದಾನ ಮಾಡ್ಬೋದು, ದೇವಸ್ಥಾನಗಳಿಗೆ ಅದನ್ನು ಕೊಡಬಹುದು, ಸ್ವಲ್ಪ ದುಡ್ಡಿನ ಸಹಾಯವನ್ನು ಸಹ ಬೇರೆಯವ್ರಿಗೆ ಮಾಡ್ಬೋದು. ಆದ್ರೆ ಇವತ್ತಿನ ದಿನ ಯಾವುದೇ ಕಾರಣಕ್ಕೂ ದುಡ್ಡನ್ನ ಯಾರಿಗೂ ಕೊಡಬಾರ್ದು. ಏನೇನ್ ಕೊಡಬಾರ್ದು ಅನ್ನೋದಾದ್ರೆ ಇವತ್ತು ಮನೆಯಿಂದ ಯಾವ ಕಾರಣಕ್ಕೂ ಈ ವಸ್ತುಗಳನ್ನ ಕೊಡಬಾರ್ದು. ಎಷ್ಟೋ ಜನ ಇವತ್ತಿನ ದಿವಸ ಪರವಾಗಿಲ್ಲ, ಏನೋ ಸ್ನೇಹ ಸ್ನೇಹದಲ್ಲೋ ಸಂಬಂಧದಲ್ಲೋ ಏನ್ ಮಾಡಕ್ಕಾಗುತ್ತೆ ಅಂತ ಕೊಟ್ಬಿಡ್ಬೋದು. ಆ ಅದೃಷ್ಟ ಅನ್ನೋದು ಅವರಿಂದ ಹೋಗ್ಬೋದು. ನನಗನ್ಸುತ್ತೆ ಯಾರು ಕೇಳಲೂಬಾರ್ದು ಹೋಗಿ, ಯಾಕಂದ್ರೆ ಇಂಥ ವಿಚಾರಗಳನ್ನ ತಿಳ್ಕೊಂಡ್ಮೇಲೆ ಬೇರೆಯವ್ರಿಗೂ ತೊಂದರೆ ಆಗ್ಬಾರ್ದು ಅನ್ನೋದನ್ನ ಇಟ್ಕೊಳ್ಬೇಕು. ಕೆಲವರು ದುರುದ್ದೇಶದಿಂದ ಬೇಕು ಅಂತಲೇ ಕೆಲವನ್ನ ಹೋಗಿ ಕೇಳ್ತಾ ಇರ್ತಾರೆ. ಎಷ್ಟೇ ಗೊತ್ತಾದ್ರೂ ಸಹ ಕೆಲವರು ಈ ತರದ ವಿಚಾರಗಳನ್ನ ತಿಳ್ಕೊಂಡಿರೋದಿಲ್ಲ. ಸೊ ಹಂಗಾಗಿ ಕೆಲವರು ಅದನ್ನ ಹೋಗಿ ಕೇಳಿ ಒಳ್ಳೆ ಅವ್ರಿಗೆ ಒಳ್ಳೇದ್ ಮಾಡ್ಕೊಳಕ್ ನೋಡ್ತಾ ಇರ್ತಾರೆ. ಸೊ ತುಂಬಾ ವಿಚಿತ್ರವಾದ ಆಲೋಚನೆಗಳು, ಬದುಕುವ ಶೈಲಿ ಅವ್ರವ್ರದ ದೃಷ್ಟಿಕೋನದಲ್ಲಿ ಅವ್ರವ್ರದೇ ಸರಿ ಅಂತ ಅನ್ಕೊಳ್ತಾ ಇರ್ತಾರೆ. ಆದ್ರೆ ಭಗವಂತನ ಕೃಪೆ ಇರಬೇಕು. ಯಾವ ಕಾರಣಕ್ಕೂ ಯಾವತ್ತೂ ನಮ್ಗೆ ನಮ್ಮ ಕುಟುಂಬಕ್ಕೆ ಕೆಟ್ಟದಾಗ್ಬಾರ್ದು ಅನ್ನೋದಾದ್ರೆ ಬೇರೆಯವ್ರಿಗೆ ತೊಂದರೆ ಮಾಡೋದನ್ನು ನಿಲ್ಲಿಸ್ಬೇಕಾಗುತ್ತೆ. ಯಾವ ಸಮಯದಲ್ಲಿ ಹೇಗ್ ನಡ್ಕೊಳ್ಬೇಕು, ನಮಗೂ ಒಳ್ಳೇದಾಗ್ಬೇಕು, ನಾವು ಚೆನ್ನಾಗಿರ್ಬೇಕು ಅಂದ್ರೆ ಬೇರೆಯವರು ಚೆನ್ನಾಗಿರ್ಬೇಕು ಅಂತ ನಾವು ಆಲೋಚಿಸಿದಾಗ್ಲೇ ನಮ್ಗೆ ಒಳ್ಳೇದಾಗ್ತಕ್ಕಂಥದ್ದು. ಇಲ್ಲಾಂದ್ರೆ ಅದು ರಾಕ್ಷಸ ಪ್ರವೃತ್ತಿ, ಅದೇ ನೆಗೆಟಿವ್ ಎನರ್ಜಿ ಅಂತ ಹೇಳ್ತಾರೆ. ಅವರೇ ಆ ತರದ ವ್ಯಕ್ತಿಗಳು ಅಂತ. ಸೊ ಹಂಗಾಗಿ ಆ ತರದ ಯಾರಿಗೂ ಕೆಟ್ಟದನ್ನ ಬಯಸಬೇಡಿ. ಈ ವಸ್ತುಗಳನ್ನ ಮನೆಯಿಂದ ಕೊಡ್ಲೇಬಾರ್ದು. ಯಾಕಂದ್ರೆ ಪೂಜಾ ಸಾಮಗ್ರಿಗಳನ್ನ ಕೊಡಬಾರ್ದು ಈ ಅಮಾವಾಸ್ಯೆ ದಿನ. ಯಾರಿಗಾದ್ರೂ ಈ ಗಂಟೆ ಬೇಕು ಅಥವಾ ಕರ್ಪೂರ ಬೇಕು, ಇನ್ನೇನೋ ಕುಂಕುಮ ಬೇಕು ಅಂತ ತಗೊಂಡು ಹೋಗೋಕ್ ಕೊಡ್ಬಾರ್ದು. ಮನೇಲಿ ಬಂದು ಅದನ್ನ ಹಚ್ಕೊಳ್ಳೋಂಥದಕ್ಕೇನು ತೊಂದ್ರೆ ಇಲ್ಲ, ಆದ್ರೆ ಕೊಡ್ಬಾರ್ದು. ಈಗ ದೇವಸ್ಥಾನಗಳಲ್ಲೂ ಅಷ್ಟೇ, ಏನೋ ಅದು ಬೇ ಅತ್ತಂದಿಲ್ಲ ಇತ್ತಂದಿಲ್ಲ, ಅದು ಕೊಡಿ ಇದು ಕೊಡಿ ಅಂತ ಕೇಳ್ತಾ ಇರ್ತಾರೆ. ಆ ರೀತಿ ಯಾರು ಮಾಡಬಾರ್ದು, ಯಾರು ತಗೊಳ್ಳಬಾರ್ದು. ಮತ್ತೆ ಹಾಲು, ಮೊಸರು, ತುಪ್ಪ ಈ ತರ ವಸ್ತುಗಳನ್ನ, ಮುಖ್ಯವಾಗಿ ಉಪ್ಪು, ಹುಣಸೆ ಹಣ್ಣು, ಖಾರದ ಸಾಂಬಾರ್ ಪುಡಿ, ಖಾರದ ಪುಡಿ ಅಂತ ಹೇಳ್ತೀವಿ, ಅದನ್ನು ಸಹ ತಗೊಂಡೋಗ್ಬಾರ್ದು, ಕೊಡ್ಲೂಬಾರ್ದು. ಯಾಕಂದ್ರೆ ಇದೆಲ್ಲ ವೈಮನಸ್ಸನ್ನ ತರ್ತಕ್ಕಂಥದ್ದು, ಅದೃಷ್ಟವನ್ನ ತಗೊಂಡು ಹೋಗ್ತಕ್ಕಂಥದ್ದು. ನೋಡಿ, ಒಂದು ಕೆಟ್ಟ ಹುಳಿ ಖಾರವನ್ನೆಲ್ಲ ಕೊಟ್ಟಾಗ ವೈಮನಸ್ಸುಗಳು ಬರುತ್ತೆ, ವಿನಾಕಾರಣ ಅಪಾರ್ಥಗಳಾಗುತ್ತೆ, ಜಗಳಗಳಾಗುತ್ತೆ, ಮನಸ್ತಾಪಗಳು ಬರುತ್ತೆ, ಸಂಶಯಗಳು ಬರುತ್ತೆ, ಸಂಬಂಧಗಳು ಹಳಸೋಗುತ್ತೆ. ಆ ಥರದನ್ನ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಸಂಬಂಧಗಳು ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದಲೇ ಅವರು ಈ ಸಮಯಕ್ಕೆ ಅವರು ಅಕಸ್ಮಾತ್ ಕೊಡ್ಲಿಲ್ಲ ಅಂದ್ರೆ ಏನಾದ್ರೂ ಅನ್ಕೊಳ್ಬೋದು. ಆದ್ರೆ ಸಂಬಂಧಗಳು ಚೆನ್ನಾಗಿರುತ್ತೆ, ಅಪಾರ್ಥಗಳು ಬರೋದಿಲ್ಲ. ಆದ್ರೆ ಕೊಟ್ಟಾಗ ಗೊತ್ತಿಲ್ದೇನೆ ಆ ಸಂಬಂಧಗಳು ಮುರಿದೋಗ್ತಾ ಇರುತ್ತೆ. ಇನ್ನು ಈ ತರದ ಹಾಲು, ತುಪ್ಪ, ಮೊಸರು, ಪೂಜಾ ಸಾಮಗ್ರಿಗಳನ್ನ, ಸಕ್ಕರೆ, ಬೆಲ್ಲ ಇಂಥದನ್ನ ಕೊಟ್ಟಾಗ ಅದು ಅದೃಷ್ಟದ ಸಂಕೇತ, ಗುರು ಆಶೀರ್ವಾದ, ಲಕ್ಷ್ಮಿಯ ಸಂಕೇತ, ಅದೆಲ್ಲವೂ ಸಹ ಹೊರಕೆ ಇದೆಲ್ಲವನ್ನ ಕೊಡಬಾರ್ದು ಯಾರು.
ಈ ವಿಚಾರಗಳನ್ನ ತಿಳ್ಕೊಂಡು ಅಮಾವಾಸ್ಯೆ ದಿನ ನಾವಿಂಥ ತಪ್ಪುಗಳನ್ನು ಮಾಡ್ತಾ ಇದೀವ, ಅದ್ರಲ್ಲೂ ಸಂಜೆ ಸಮಯದಲ್ಲಿ ಯಾವ ಕಾರಣಕ್ಕೂ ದೀಪ ಬೆಳಗದ ಮೇಲೆ ಕೊಡಬಾರ್ದು. ಮತ್ತೆ ದುಡ್ಡನ್ನು ಅಷ್ಟೇ, ಈ ಇವತ್ತಿನ ದಿವಸ ಲಕ್ಷ್ಮೀ ಪೂಜೆ ಮಾಡ್ಕೊಳ್ಬಹುದು, ಇವತ್ತಿನ ದಿವಸ ಶಕ್ತಿ ಪೂಜೆಗಳನ್ನ ಮಾಡ್ಕೊಳ್ಬಹುದು. ಒಳ್ಳೇದ್ ಮಾಡ್ಕೊಳಕ್ಕೆ ಏನಾದ್ರೂ ಒಂದು ಪೂಜೆ ಮಾಡ್ಕೊಳ್ಳಿ, ಮನಸ್ಸು ಸ್ಥಿರವಾಗಿರ್ಲಿ. ಯಾಕಂದ್ರೆ ಕೆಟ್ಟ ಶಕ್ತಿಗಳು ಏನು ಮಾಡ್ಬಾರ್ದು ಸಹ. ಪ್ರಕೃತಿನಲ್ಲಿ ಎಲ್ಲಾ ರೀತಿಯ ಶಕ್ತಿಗಳು ಇರುತ್ತೆ. ಯಾಕಂದ್ರೆ ಒಳ್ಳೆಯ ಶಕ್ತಿಗಳಿಗಿಂತ ಕತ್ತಲು, ಇವತ್ತು ಅಮಾವಾಸ್ಯೆ ಅಂತಂದ್ರೆ ಕತ್ತಲಿರುತ್ತೆ. ಕತ್ತಲಿನ ಸಮಯದಲ್ಲಿ ಕೆಟ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು ಓಡಾಡ್ತಕ್ಕಂಥದ್ದು. ಹಾಗಾಗಿ ಯಾರು ವೀಕ್ ಮೈಂಡ್ ಅಲ್ಲಿ ಇರಬಾರ್ದು. ದುರ್ಬಲ ಸ್ಥಿತಿನಲ್ಲಿ ಇದ್ದಾಗ ಇಂತಹ ಒಂದು ತೊಂದರೆಗಳು ಜಾಸ್ತಿ ಆಗ್ಬಿಡುತ್ತೆ. ಕೆಲವರು ಉದ್ದಟತನದಿಂದ ಏನಾಗ್ಬಿಡುತ್ತೆ, ನೋಡೋಣ ಬಿಡು, ಈ ಮನುಷ್ಯರಿಗಿಂತ ಹೆಚ್ಚ, ಇದೆಲ್ಲ ನಂಬಬೇಕಾ, ಇದೆಲ್ಲ ಮೌಢ್ಯ ಅಂತ ಅನ್ಕೊಂಡ್ಬಿಡ್ತಾರೆ. ಇದೆಲ್ಲ ನಂಬಲ್ಲ, ನಮ್ಗೆ ಮನುಷ್ಯರೇ ಮುಖ್ಯ ಅಂತಂತಾರೆ. ಆ ಆ ತರದವ್ರು ಯೋಚನೆ ಮಾಡಿ ನೋಡಿ, ಕೊಟ್ಟಿದ್ರೆ ಕೊಡುತ್ತಾ ಕೊಡೋ ಮನಸ್ಸಿದ್ರೆ ಕೊಟ್ಟು ಒಂದ್ಸಲ ಪರೀಕ್ಷೆ ಮಾಡಿ ನೋಡಿ. ಕಷ್ಟವನ್ನ ತಂದುಕೊಂಡು ಅನುಭವ ಪಡ್ಕೊಂಡ್ರೆ ಇನ್ನೂ ಒಳ್ಳೇದು. ಅನುಭವ ಪಾಠವನ್ನ ಕಲಿಸುತ್ತಲ್ಲ, ಏನೋ ಮೌಢ್ಯ ಅಂತ ಅನ್ನೋದಕ್ಕಿಂತ ಕೊಟ್ಟು ಅದರಿಂದ ಏನ್ ಸಮಸ್ಯೆ ಬರುತ್ತೋ ಅದು ಒಳ್ಳೇದಾದ್ರೆ ಒಳ್ಳೇದೇ. ಸಮಸ್ಯೆ ಬಂದ್ರೆ ಒಂದು ಪಾಠ ಕಲ್ತಂಗಾಗುತ್ತೆ, ಮತ್ತೆ ಇನ್ನೊಂದಷ್ಟು ಜನಕ್ಕೆ ಹೇಳೋ ಹಂಗಾಗುತ್ತೆ. ಯಾವ ರೀತಿ ಯಾವ್ದನ್ನ ತಗೊಳ್ಬೇಕು, ಏನ್ ಮಾಡ್ಬೇಕು, ಹೀಗೆಲ್ಲ ಮಾಡೋದ್ರಿಂದ ಇಷ್ಟೆಲ್ಲ ಏನೋ ಮೊದ್ಲೆಲ್ಲ ಏನೋ ಮಾಡ್ಕೊಂಡ್ ಬಂದಿದೀವಿ, ಈಗ ಇದು ಮಾಡೋದ್ರಿಂದ ಒಳ್ಳೇದಾಗುತ್ತಾ ಅನ್ನೋ ಪ್ರಶ್ನೆಗಳಿಗಿಂತ ಏನ್ ತಪ್ಪು ಮಾಡ್ತಾ ಇದೀವಿ, ಏನು ಜ್ಞಾನ ಬರ್ತಾ ಇದೆ, ಹೊಸದಾಗಿ ಏನ್ ತಿಳ್ಕೊಂತಾ ಇದೀವಿ, ನಮಗೆ ಗೊತ್ತಿಲ್ಲದೆ ಮನೆಯಲ್ಲಿ ಈ ತರದ್ ಯಾರೋ ಒಬ್ರು ಮಾಡ್ತಾ ಇರ್ತಾರೆ. ಆ ಒಬ್ಬರು ಮಾಡೋದ್ರಿಂದನೇ ಎಷ್ಟೆಷ್ಟೋ ಸಮಸ್ಯೆಗಳು ಬರ್ತಾ ಇರುತ್ತೆ ಮನೆಯಲ್ಲಿ. ಗೊತ್ತಿಲ್ಲ, ಯಾ ಎಲ್ಲರೂ ಒಡನಾಟದಲ್ಲಿ ಎಲ್ಲವನ್ನೂ ಮಾತಾಡೋದಿಲ್ಲ. ಯಾಕಂದ್ರೆ ಒಬ್ರು ಒಂದೊಂದು ಮಾತಾಡ್ತಾರೆ, ಇನ್ನೊಬ್ಬೊಂದು ಮರ್ತೋಗಿರ್ತಾರೆ. ಸೊ ಅಂತ ಸಂದರ್ಭದಲ್ಲಿ ಯಾರೋ ಗೊತ್ತಿಲ್ಲದೆ ಮಾಡ್ಬಿಡ್ತಾರೆ, ಅಥವಾ ಯಾವ್ದೋ ಅವಶ್ಯಕತೆ ಇದೆ ಅಂತ ಹೇಳಿ ಮಾಡ್ತಾ ಇರ್ತಾರೆ. ಅದಕ್ಕೆ ಕೆಲವರು ಮೌಢ್ಯ ಅಂತ ಮಾಡ್ತಾ ಇರ್ತಾರೆ. ಯಾವ್ದೋ ಒಂದು ರೀತಿನ ಒಟ್ಟಿನಲ್ಲಿ ಮಾಡಿ ಸಮಸ್ಯೆಗಳನ್ನ ತಂದ್ಕೊಳ್ತಾ ಇರ್ತಾರೆ. ಯಾರು ಯಾವ್ದಕ್ ಮಾಡಿರ್ತಾರೋ ಗೊತ್ತಿರೋದಿಲ್ಲ. ಸೊ ಎಲ್ಲರಿಗೂ ಜ್ಞಾನ ಬೇಕು, ತಿಳುವಳಿಕೆ ಬೇಕು. ಈ ಅಮಾವಾಸ್ಯೆ ದಿನ ತಪ್ಪದೆ ಮಾಡಿ ನೋಡಿ. ಈ ತರ ತಪ್ಪುಗಳು ಮಾಡೋದ್ ನಿಂತ್ರೆ ಎಷ್ಟೋ ಸುಧಾರಣೆ ಆಗ್ಬಿಡುತ್ತೆ. ಬರ್ಬೇಕಾಗಿರೋ ದುಡ್ಡು ಬರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಏನೋ ಮನಸ್ಸು ಚೆನ್ನಾಗಿರುತ್ತೆ, ಆಲೋಚನೆ ಚೆನ್ನಾಗಿರುತ್ತೆ, ಖರ್ಚುಗಳು ಕಡಿಮೆ ಆಗುತ್ತೆ, ಸಂಬಂಧಗಳು ಭದ್ರವಾಗಿ ಉಳ್ಕೊಳ್ಳುತ್ತೆ, ಮತ್ತೆ ಯಾವ ದೋಷಗಳು ಇರೋದಿಲ್ಲ. ಒಂದೊಂದೇ ದೋಷ ತಂತಾನಾಗೆ ದೂರ ಹೋಗ್ತಾ ಇರುತ್ತೆ. ಈ ತರದ್ದು ಮಾಡಿ ಆ ಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಪಡ್ಕೊಳ್ಳೋಣ. ಪ್ರಕೃತಿ ನಮ್ಗೆ ಎಲ್ಲವನ್ನೂ ಒಳ್ಳೇದೇ ಮಾಡ್ತಾ ಇದೆ, ಒಳ್ಳೇದನ್ನೇ ಕೊಡ್ತಾ ಇದೆ. ಹಿರಿಯರಿದ್ರೆ ಹೇಳ್ತಾರೆ, ಹಿರಿಯರಿಲ್ಲ ಅಂತಂದ್ರೆ ಅವು ಒಂದೊಂದ್ಸಲ ಅವ್ರಿಗೂ ಗೊತ್ತಿರೋದಿಲ್ಲ, ಅಕಸ್ಮಾತ್ ಹೇಳಿದ್ರು ಕೇಳೋ ಮನ್ಸಿರೋದಿಲ್ಲ. ಸೊ ಇದೆಲ್ಲವನ್ನ ಗಣನೆಗೆ ತಗೊಂಡು ನಮ್ಗೆ ಒಳ್ಳೇದ್ ಒಂದು ವಿಚಾರ ಸಿಗ್ತಾ ಇದೆ, ನಾವು ಒಳ್ಳೇದ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡುವಂತಹ ಒಂದು ಒಳ್ಳೆ ಮನಸ್ಸು, ಒಂದು ಒಳ್ಳೆ ಆಲೋಚನೆ ಇರ್ಲಿ. ಅರಳಿ ಮರದ ಕೆಳಗಡೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಬೇಕು. ಭಾನುವಾರಗಳಲ್ಲಿ ನೀರನ್ನ ಹಾಕ್ಬಾರ್ದು, ಭಾನುವಾರದಲ್ಲಿ ಅರಳಿ ಮರವನ್ನ ಮುಟ್ಟಬಾರ್ದು. ಇದೊಂದು ವಿಚಾರವನ್ನ ತಿಳ್ಕೊಂಡು ಮಾಡ್ತಾ ಹೋಗಿ. ಒಂದು ಅಮಾವಾಸ್ಯೆ ದಿವಸ ಮಾಡಿ, ಇಲ್ಲ ಪ್ರತಿದಿನ ಈ ರೀತಿ ಮಾಡ್ತಾ ಹೋಗಿ, ತುಂಬಾ ಒಳ್ಳೇದಾಗುತ್ತೆ. ಅರಳಿ ಮರದಿಂದ ಅಷ್ಟು ಅದ್ಭುತವಾದ ಒಂದು ಶಕ್ತಿ ಬರುತ್ತೆ, ಆರೋಗ್ಯ ಬರುತ್ತೆ, ಹಾಗೆ ಅದೃಷ್ಟನೂ ಒಲಿಯುತ್ತೆ, ಯಾವಾಗ್ಲೂ ಒಳ್ಳೇದೇ ಆಗುತ್ತೆ. ನಾವು ಏನೋ ಒಂದು ಮಾಡಿದಾಗ ಅದು ಒಳ್ಳೇದ್ ಮಾತ್ರ ಮಾಡುತ್ತೆ, ಕೆಟ್ಟದ್ ಯಾವತ್ತೂ ಮಾಡಲ್ಲ. ಏನೋ ಒಂದು ಮಾಡಿದಾಗ ಅದು ಒಳ್ಳೇದಾಗುತ್ತೆ ಅನ್ನೋ ಒಂದು ಭಾವನೆಯಿಂದ ಮಾಡಿ, ಒಳ್ಳೇದಾಗುತ್ತೆ ಅಂತ ಮಾಡಿ. ಇದರಿಂದ ಸಮೃದ್ಧಿ ಅನ್ನೋದು, ಸಂಪತ್ತು ಅನ್ನೋದು ಅಭಿವೃದ್ಧಿ ಆಗ್ತಾ ಇರುತ್ತೆ.